ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಎಪಿಸೋಡಲ್ಲಿ ನೋಡೋದಾದರೆ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಒಂದು ಫನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಒಂದು ಫನ್ ಚಟುವಟಿಕೆ ನಡೀತಾ ಇದೆ. ಅದೇನು ಅಂತಂದರೆ ವಿನಯ್ ಮತ್ತು ಸಂಗೀತ ಅವರಿಬ್ಬರು ಕೂಡ ಒಬ್ಬರನ್ನ ಒಬ್ಬರು ಹೊಗಳ್ಕೋಬೇಕಂತೆ. ಇಬ್ಬರು ಕಿತ್ತಾಡಬೇಕು, ಜಗಳ ಆಡಬೇಕು ಅಂತಂದರೆ ಫಸ್ಟಲ್ಲಿ ಇರ್ತಾರೆ. ಬಟ್ ಆದರೆ ಹೊಗಳಬೇಕು ಅನ್ನೋದು ಒಂದು ರೀತಿಯಲ್ಲಿ ಇಂಟ್ರೆಸ್ಟಿಂಗ್ ಮತ್ತು ಸಿಕ್ಕಾಪಟ್ಟೆ ಫನ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಶೈನ್ ಶೆಟ್ಟಿ ಮತ್ತು ಶುಭ ಪೂಂಜಾರ್ ಇಬ್ಬರು ಸೇರಿಕೊಂಡು ಒಂದು ಚಟುವಟಿಕೆ ನಡೆಸ್ತಾ ಇದ್ದಾರೆ. ಸೊ ಅದರಲ್ಲೇ ಇಬ್ಬರಿಗೂ ಕೂಡ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ. ಅಂದರೆ ಇಬ್ಬರು ಒಂದು ಮೈಕ್ ಮುಂದೆ ನಿಲ್ಲಿಸ್ಕೊಂಡು, ಆ ಮೈಕ್ ಅಂದರೆ ಓನ್ಲಿ ಮಾತಾಡೋದಲ್ಲ, ಅದರಲ್ಲಿ ನೀರೇ ಬರುತ್ತೆ. ಸೊ ಅದ್ರ ಮುಂದೆ ನಿಲ್ಲಿಸ್ಕೊಂಡು ಇಬ್ಬರು ಒಬ್ರಿಗೊಬ್ರಿಗೆ ಹೊಗಳಬೇಕು ಅಂತಂದಾಗ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಒಂದು ರೀತಿಯಲ್ಲಿ ಖುಷಿ ಆಗುತ್ತೆ, ಆ ಒಂದು ಸ್ಮೈಲ್ ಬರುತ್ತೆ. ಯಾಕಂದ್ರೆ ಇಬ್ಬರು ಯಾವಾಗಲೂ ಕಿತ್ತಾಡ್ಕೊಂಡು ಅದು ಮಾಡ್ಕೊಂಡು ಇರ್ತಾರೆ. ಬಟ್ ಇಬ್ಬರು ಆ್ಯಕ್ಚುಲಿ ಹೊರಗಡೆ ಚೆನ್ನಾಗೇ ಮೀನ್ಸ್ ಒಂದು ಧಾರಾವಾಹಿ ಮಾಡಿದರು. ಸೊ ಅಲ್ಲೇನು ಜಗಳ ಆಗಿದೆಯಾ, ಚೆನ್ನಾಗಿದ್ರಾ ಏನು ಅಂತ ಗೊತ್ತಿಲ್ಲ. ಬಟ್ ಒಳಗಡೆ ಬಂದಾದಮೇಲೆ ಒಂದು ವಾರ ವಿನಯ್ ಜೊತೆಗೆ ಸಂಗೀತ ಅವ್ರು ಇದ್ದಾದಮೇಲೆ ಸೊ ಅಲ್ಲೂ ಕೂಡ ಚೆನ್ನಾಗಿತ್ತು. ವಿನಯ್ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಹೇಳಿದ್ರು. ಸೊ ಅದಾದಮೇಲೆ ಏನಾಯಿತು ಗೊತ್ತಿಲ್ಲ, ಬಟ್ ಜಗಳಗಳು ಜಗಳಗಳು ಜಗಳು ಬರೀ ಇದೇ ಆಗುತ್ತೆ. ಬಟ್ ಇಲ್ಲಿ ಒಂದು ರೀತಿಯಲ್ಲಿ ಒಬ್ರನ್ನೊಬ್ರು ಹೊಗಳಬೇಕು ಅಂತಂದಾಗ ಸ್ಟಾರ್ಟಿಂಗಲ್ಲಿ ಫನ್ನಿ ಆಗಿದ್ರು ಕೂಡ ಹೋಗ್ತಾ ಹೋಗ್ತಾ ಸ್ವಲ್ಪ ಇಬ್ಬರು ಎಮೋಷ್ನಲ್ ಆದರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಸಂಗೀತ ಹೇಳಿದ್ರು, ವಿನಯ್ ಒಂದು ಆ್ಯಕ್ಟಿಂಗ್ ಇಲ್ಲಿ ಮನೆಯಲ್ಲಿ ಯಾರು ಬೀಟ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ್ರು. ಅದನ್ನು ಬೀಟ್ ಮಾಡಿದವಳು ಒಬ್ಬಳೇ, ಅದು ಸಂಗೀತ ಅಂತ ಹೇಳಿದ್ರು. ಸೊ ಅದು ಒಂದು ಕೌಂಟ್ರ್ ಚೆನ್ನಾಗಿತ್ತು. ಅದಾದಮೇಲೆ ವಿನಯ್ ತುಂಬ ಒಂದು ಸ್ವೀಟ್ ಪರ್ಸನ್ನು, ಅವ್ರ ಜೊತೆಗೆ ಬೆರೆತ್ರೆ ಅದು ಗೊತ್ತಾಗುತ್ತೆ ಅಂತ ಸಂಗೀತ ಅವ್ರು ಕೂಡ ಹೇಳಿದ್ರು. ಇನ್ನೂ 23 ದಿನ ಬ್ಯಾಲೆನ್ಸ್ ಇದೆ ಅಂತ ಅವರೊಂದು ಕೌಂಟ್ರ್ ತುಂಬ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಇಬ್ಬರು ಒಂದು ರೀತಿಯಲ್ಲಿ ಹಗ್ ಕೂಡ ಮಾಡಿದ್ರು ಕೊನೆಯಲ್ಲಿ. ಸೊ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ಈ ಜಗಳಗಳು ಅದು ಇದು ಎಲ್ಲ ನೋಡೋದು ಬದಲು ಈ ಥರದ ಒಂದು ಸ್ವೀಟ್ ಮೂಮೆಂಟ್ಗಳು ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅದೆಲ್ಲ ನೋಡಿದ್ದಾದಂಥ ಶೈನ್ ಶೆಟ್ಟಿ ಅವರು ನಿಮ್ಮಿಬ್ಬರ ಮಧ್ಯೆ ಶೋ ಮುಗಿಯೋದ್ರೊಳಗಡೆಗೆ ಲವ್ ಆದರೆ ಏನು ಅಂತ ನನಗೆ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಿದ್ರು. ಲವ್ ಎಲ್ಲ ಆಗ್ಲಿಕ್ಕಿಲ್ಲ, ಯಾಕಂತಂದರೆ ನಮ್ಮ ವಿನಯ್ ಅವರಿಗೆ ಆಲ್ರೆಡಿ ಮದುವೆ ಆಗಿದೆ. ಸೊ ಸಂಗೀತ ಅವರಿಗೆ ಕೂಡ ಒಂದು ಒಳ್ಳೆ ಕೆರಿಯರ್ ಇದೆ. ಸೊ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಲವ್ ಎಲ್ಲ ಆಗಲಿಕ್ಕಿಲ್ಲ. ಅವರು ತುಂಬ ಒಂದು ಫನ್ನಾಗೇ ಹೇಳಿದ್ದು. ಬಟ್ ಯಾಕಂತಂದರೆ ಇಷ್ಟು ದಿನ ಜಗಳ ಆಡಿದವರು ಒಂದು ಒಳ್ಳೆ ರೀತಿಯಲ್ಲಿ ಹಗ್ ಮಾಡಿ ಒಂದು ಒಳ್ಳೆ ಮಾತುಗಳು ಆಡಿರೋದು ನೋಡಿ, ಸೊ ಅವ್ರಿಗೂ ಕೂಡ ಒಂದು ಫನ್ನಾಗಿ ಆ ಥರದ್ದೊಂದು ಹೇಳಿದ್ರು ಅಂತ ಅನಿಸುತ್ತೆ ನನಗೆ. ತುಂಬ ಖುಷಿ ಆಗುತ್ತೆ. ಸೊ ಯಾಕಂತಂದರೆ ಈ ಕಿತ್ತಾಟಗಳು ಯಾರಿಗೂ ಇಷ್ಟ ಇಲ್ಲ, ಬರೀ ಚೆನ್ನಾಗಿದ್ರೆ ಒಂದು ನೋಡೋಕೆ ನಮಗೂ ಇಷ್ಟ. ಯಾಕಂತಂದರೆ ಈ ಅಳೋದು ಕರೆಯೋದು ಒಂದು ರೀತಿಯಲ್ಲಿ ಕೆಲವು ದಿವಸಗಳಿಂದ ಈ ಸೀರಿಯಲ್ ನೋಡೋ ರೀತಿಯಲ್ಲಿ ಆಗ್ತಾಯಿದೆ. ಎಂಟರ್ಟೈನ್ಮೆಂಟೇ ಇಲ್ಲ, ಬರೀ ಅಳೋದೇ ಆಗೋದು, ಮೈಂಡ್ ಡಿಸ್ಟರ್ಬ್ ಆಗ್ತಾಯಿದೆ. ಸೊ ಅದನ್ನೆಲ್ಲ ಬಿಟ್ಟು ಒಂದು ಸ್ವಲ್ಪ ಮನೋರಂಜನೆ ಈ ಥರದ ಒಂದು ಚಟುವಟಿಕೆ ಕೊಟ್ಟರೆ ಕೊಡಬಹುದು ಬಿಗ್ ಬಾಸ್ ಅವರು. ಬಟ್ ಅವ್ರು ಕೊಡೋಕ್ಕೆ ಇಲ್ಲ, ಯಾಕಂತಂದರೆ TRP ಮುಖ್ಯ ಆಗುತ್ತೆ. ನೆಗೆಟಿವ್ ಇದ್ರಿಂದ ಜನ ಜಾಸ್ತಿ ಅದಕ್ಕೆ ಅಟ್ರ್ಯಾಕ್ಟ್ ಆಗ್ತಾರೆ. ಪಾಸಿಟಿವ್ ಇರೋದು ಏನು ಕೂಡ ಜನಗಳು ಒಪ್ಕೊಳ್ಳಲ್ಲ, ಅದನ್ನು ಜಾಸ್ತಿ ಸೇಲ್ ಆಗಲ್ಲ. ಅದು ಸತ್ಯ ಕೂಡ ಅಷ್ಟೊಂದು ಬೇಗ ಸೇಲ್ ಆಗಲ್ಲ. ಸುಳ್ಳುಗಳು, ನೆಗೆಟಿವ್ ಇಂಥದ್ದೇ ಸೇಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅವರು ಅದನ್ನೇ ಪ್ರಮೋಟ್ ಮಾಡ್ತಾರೆ ಬಿಗ್ ಬಾಸ್ ಅವರು ಕೂಡ. ಒಂದು ರೀತಿಯಲ್ಲಿ ಇವತ್ತಿನ ಎಪಿಸೋಡು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮುಖ್ಯವಾಗಿ ಸಂಗೀತ ಮತ್ತು ವಿನಯ್ ಅವ್ರನ್ನ ನೋಡಲಿಕ್ಕೆ.
ತುಂಬ ಖುಷಿ ಆಗುತ್ತೆ ಈ ಥರ ನೋಡಲಿಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇನ್ನೊಂದು ಅಪ್ಡೇಟ್ ಏನಂದರೆ, ಬೆಳಗ್ಗೆನೇ ಒಂದು ವಿಡಿಯೋ ಮಾಡಿ ಹೇಳಿದೆ ನಿಮಗೆ. ಎಲಿಮಿನೇಷನ್ ಬಗ್ಗೆ ಮಾತಾಡೋದಾದರೆ ನಿಮ್ಗೆ ಗೊತ್ತಿರೋಂಗೆ ಅವಿನಾಶ್ ಶೆಟ್ಟಿ ಅವರು ಈ ವಾರದ ಒಂದು ಎಲಿಮಿನೇಟ್ ಆಗಿದ್ದಾರೆ. ಸೊ ಒಂದು ಬೇಜಾರು ಅಂತಂದರೆ, ಚೆನ್ನಾಗಿ ಆಡ್ತಾಯಿದ್ರು, ವೈಲ್ಡ್ ಕಾರ್ಡಲ್ಲಿ ಬಂದರೂ ಕೂಡ ಒಂದು ಆ್ಯಕ್ಟಿವ್ ಆಗಿದ್ದರು, ಎಲ್ಲರೂ ಮನೆಯವ್ರ ಜೊತೆಗೆ ಚೆನ್ನಾಗಿ ಬೆರೀತಾ ಇದ್ರು, ಟಾಸ್ಕ್ಗಳು ತುಂಬ ಚೆನ್ನಾಗಿ ಮಾಡಿದ್ರು. ಬಟ್ ಅವರು ಎಲಿಮಿನೇಟ್ ಆಗಿರೋದು ಸ್ವಲ್ಪ ಬೇಜಾರಿದೆ. ಶ್ರೀ ಅವರು ಏನು ಮಾಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಇವರು ಮೈಕಲ್ ಅವರು ಕೂಡ ಸ್ವಲ್ಪ ಲಾಸ್ಟ್ ಒಂದು 2 ವಾರದಿಂದ ಸ್ವಲ್ಪ ಎಲ್ಲೋ ಓವರ್ ಅಂತ ಅನಿಸಿದ್ರು ಕೂಡ, ಬಟ್ ಅವರು ಇದ್ದಾರೆ, ಇನ್ನೂ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಸಿರಿ ಮತ್ತು ಮೈಕಲ್ ಅವ್ರಿಗೂ ಜನಗಳು ಅಂತ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನು ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.